ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ವಿಭಿನ್ನವಾದಂಥ ಆಲೋಚನೆಯೊಂದಿಗೆ ಇವತ್ತು ನಿಮ್ಮ ಮುಂದೆ ಬಂದು ಕೂತಿದ್ದೇನೆ. ಇದು ಚರ್ಚೆ ಆಗಬೇಕು, ಸಂವಾದ ಆಗಬೇಕು. ನಾನು ಹೇಳಿರುವಂಥ ಅಂಶಗಳು ತಮಗೆ ಅನ್ನಿಸ್ತು ಅಂತ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಿನಲ್ಲಿ ತಿಳಿಸಬೇಕು. ಯಾಕೆಂದರೆ ನಾನು ಮಾತನಾಡುವುದು ಯಾವುದೋ ಒಂದು ಭಾಷಣ ಆಗಬಾರದು, ನಮ್ಮ ನಿಮ್ಮ ಮಧ್ಯೆ ಅನುಸಂಧಾನ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮ ಅಭಿಪ್ರಾಯವನ್ನು, ಪ್ರತಿಕ್ರಿಯೆಯನ್ನು ಕೇಳ್ತೇನೆ. ಈ ರೀತಿ ಆಲೋಚನೆ ಮಾಡೋದು ರಾಜಕೀಯವಾಗಿ ಸರಿ, ಆದರೆ ಒಂದು ದೇಶದ ಹಿತದೃಷ್ಟಿಯಿಂದ ಸರಿನಾ ಅಲ್ವಾ ಅನ್ನೋದನ್ನು ನಾವು ನೀವು ಚರ್ಚೆ ಮಾಡೋಣ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಒಂದು ನಿವೇದನೆಯನ್ನು ಮಾಡ್ಕೋಬೇಕು ತಮ್ಮ ಹತ್ರ ನಾವು. ಏನಂದರೆ, ನಮ್ಮ ವಾಹಿನಿಯಿಂದ ಪ್ರಕಟಗೊಳ್ಳುವ ವಿಡಿಯೋಗಳು, ಬಿತ್ತರಗೊಳ್ಳುವ ವಿಡಿಯೋಗಳ ಸಮಯದಲ್ಲಿ ವೇಳಾಪಟ್ಟಿ ಬದಲಾವಣೆಯಾಗಿದೆ. ಬೆಳಗ್ಗೆ ಏಳು ಗಂಟೆಗೆ ಹಾಕ್ತಾಯಿದ್ವಿ, ಈಗ ಅದನ್ನು ಬದಲಾವಣೆ ಮಾಡಿ ನಮ್ಮ ಸಹೋದ್ಯೋಗಿಗಳ ಒಂದು ಒತ್ತಾಸೆಯ ಮೇರೆಗೆ ಮತ್ತು ಅವರ ಅಲ್ಗಾರಿದಮ್ ಅಂತೇನೋ ಅವ್ರು ಸ್ಟಡಿ ಮಾಡ್ತಿರ್ತಾರೆ, ಅದರ ಮೇರೆಗೆ ಸಮಯವನ್ನು ಬದಲಾವಣೆ ಮಾಡಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಗೆ ಮೊದಲ ಸಂಚಿಕೆ ಬರುತ್ತೆ, ಮಧ್ಯಾಹ್ನ ಎರಡು ಗಂಟೆಗೆ ಎರಡನೇ ಸಂಚಿಕೆ ಬರುತ್ತೆ, ಸಂಜೆ ಆರು ಗಂಟೆಗೆ ಮೂರನೇ ಸಂಚಿಕೆ, ರಾತ್ರಿ ಒಂಬತ್ತು ಗಂಟೆಗೆ ನಾಲ್ಕನೇ ಸಂಚಿಕೆ ನಮ್ಮ ಇನ್ನೊಂದು ವಾಹಿನಿಯಲ್ಲಿ ಬರುತ್ತೆ. ರಾತ್ರಿ ಒಂಬತ್ತು ಗಂಟೆದು Ravindra Joshi ಜೋಶಿ ಸಮಾಚಾರ ಅನ್ನುವಂಥ ವಾಹಿನಿಯಲ್ಲಿ ಬರುತ್ತೆ. ಬೆಳಗ್ಗೆ ಹತ್ತು, ಮಧ್ಯಾಹ್ನ ಎರಡು, ಸಂಜೆ ಆರು, ಈ ಮೂರು Ravindra Joshi creations ನಲ್ಲಿ ಬರ್ತವೆ. ಇನ್ನೊಂದು ರಾತ್ರಿ ಒಂಬತ್ತು ಗಂಟೆಗೆ ಬರೋದು ಜೋಶಿ ಸಮಾಚಾರ Ravindra Joshi ಚಾನಲ್ನಲ್ಲಿ ಬರುತ್ತೆ. ತಮ್ಮ ಗಮನಕ್ಕಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ವಿಚಾರ ಹೇಳಿದೆ. ಭಾಳಷ್ಟು ಜನ ನನಗೆ ಮೆಸೇಜ್ ಮಾಡಿ, ಭಾಳಷ್ಟು ಜನ ಫೋನ್ ಮಾಡಿ ಬೆಳಗಿನ ವಿಡಿಯೋ ಬಂದಿಲ್ಲ ಯಾಕೆ ಅಂತ ತುಂಬ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹುಷಾರಾಗಿದ್ದರೋ ಇಲ್ವೋ, ಯಾಕೆ ಸಂಚಿಕೆ ಬರ್ತಾ ಇಲ್ವೋ, ಊರಲ್ಲಿದ್ದರೋ ಇಲ್ವೋ, ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಆತಂಕ ನೋಡಿದ ಮೇಲೆ ನನಗನ್ಸಿದ್ದು ಎಷ್ಟು ಕಾಳಜಿಯನ್ನು ಮಾಡ್ತಾರೆ ನಮ್ಮ ವೀಕ್ಷಕರು ಅಂತ ಹೃದಯ ತುಂಬಿ ಬಂದಿದೆ. ಅದನ್ನು ಇಲ್ಲಿ ಶಬ್ದಗಳಲ್ಲಿ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ, ಅದು ಭಾವಾನುಭೂತಿ. ಅದು ಇರಲಿ, ಈಗ ವಿಷಯಕ್ಕೆ ಬರೋಣ. ವಿಷಯ ರಾಹುಲ್ ಗಾಂಧಿಯವರ ಬಗ್ಗೆ ನಿನ್ನೆ ಸುಪ್ರೀಂ ಕೋರ್ಟು ತಪರಾಕಿ ಹಾಕಿದೆ. ನೀವು ಒಬ್ಬ ದೇಶಭಕ್ತ, ಒಬ್ಬ ಭಾರತೀಯ, ನಿಜವಾದ ಭಾರತೀಯರಾಗಿದ್ದರೆ ಈ ರೀತಿ ಮಾತಾಡ್ತಾ ಇರಲಿಲ್ಲ. ಅದೇ ಕೋರ್ಟು, ಅದೇ ಬೆಂಚು ಈ ಹಿಂದೆ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ನೀವು ಈ ರೀತಿಯಾಗಿ ಅಬದ್ಧ ಆಗಿ ಮಾತಾಡಬಾರ್ದು, ಅಸಭ್ಯವಾಗಿ ಮಾತಾಡಬಾರ್ದು, ಚರಿತ್ರೆಯ ಕುರಿತು, ಸರಿಯಾದ ಇತಿಹಾಸದ ಕುರಿತು ಮಾಹಿತಿಯನ್ನು ಇಟ್ಕೊಂಡು ಮಾತಾಡಬೇಕು, ಬಾಯಿಗೆ ಬಂದ ಹಾಗೆ ಮಾತಾಡಬಾರ್ದು. ಇನ್ನು ಮುಂದೆ ಇದೇ ರೀತಿ ಮಾತಾಡಿದರೆ ನಾವು ಸುವಮೋಟೋ ಕೇಸ್ ಹಾಕ್ತೀವಿ ನಿಮ್ಮ ಮೇಲೆ. ಯಾರೋ ದೂರುದಾರರು ಬಂದು ಕಂಪ್ಲೇಂಟ್ ಇದನ್ನು ಮಾಡಿ ವಕಾಲತ್ತು ಹಾಕಿ ಇಲ್ಲಿ ವಿಚಾರಣೆಕ್ಕಿಂತ ನಾವೇ ಸ್ವಯಂ ಸುಪ್ರೀಂ ಕೋರ್ಟೆ ನಾವೇ ಇದನ್ನು ನಿಮ್ಮ ಮೇಲೆ ಕೇಸನ್ನು ಹಾಕಿ ಅದರ ಬಗ್ಗೆ ವಿಚಾರಣೆ ನಡೆಸ್ತೀವಿ ಅನ್ನುವಂಥ ಮಾತನ್ನು ಈ ಹಿಂದೆ ಹೇಳಿದರು.
ಯಾಕೆ ಈ ವಿಷಯವನ್ನು ಈಗ ಪ್ರಸ್ತಾಪ ಮಾಡಿದೆ ಅಂತಂದರೆ, ರಾಹುಲ್ ಗಾಂಧಿ ಅವರಿಗೆ ಇದು ಹೊಸ್ತಲ್ಲ, ನಮಗೂ ಇದು ಹೊಸ್ತಲ್ಲ. ರಾಹುಲ್ ಗಾಂಧಿ ಈ ರೀತಿ ಮಾತಾಡೋದು ನಮಗೆ ಅಚ್ಚರಿಯಾಗಿದೆ, ಚಕಿತಗೊಂಡಿದ್ದೇವೆ, ದುಗ್ ದಿಗ್ಭ್ರಾಂತರಾಗಿದ್ದೇವೆ, ದಿಗ್ಮೂಢರಾಗಿದ್ದೇವೆ, ಹೀಗೆಲ್ಲ ಆಗಿದ್ದೇವೆ. ರಾಹುಲ್ ಗಾಂಧಿ ಯಾಕೆ ಹಿಂಗೆ ಮಾತಾಡಬೇಕಾಗಿತ್ತು, ರಾಹುಲ್ ಗಾಂಧಿ ಹಿಂಗೆ ಮಾತಾಡಬಾರ್ದಾಗಿತ್ತು, ಈ ರೀತಿಯಾಗಿ ಚರ್ಚೆ ಮಾಡುವಂಥ ಕಾಲಘಟ್ಟವನ್ನು ದಾಟಿಬಿಟ್ಟಿದ್ದೇವೆ ನಾವು. ಈಗ ಅರ್ಶಿನ ಕೊಂಬಿರ್ತದೆ, ಅರ್ಶಿನ ಕೊಂಬು ಸೊಟ್ಟ ಯಾಕಿದೆ ಅಂತ ನಾವು ಕೇಳೋ ಹಾಗಿಲ್ಲ. ಅರ್ಶಿನ ಕೊಂಬಿರೋದೇ ಸೊಟ್ಟ. ಚೇಳಿನ ಕೊಂಡೆಯಲ್ಲಿ ವಿಷ ಇರ್ತದೆ. ಚೇಳಿನ ಕೊಂಡೆಯಲ್ಲಿ ವಿಷ ಯಾಕಿದೆ ಅಂತ ಪ್ರಶ್ನೆ ಮಾಡೋಂಗಿಲ್ಲ. ಚೇಳಿನ ಕೊಂಡೆಯಲ್ಲಿ ವಿಷ ಇರಲೇಬೇಕು, ಹಾವಿನ ಹಲ್ಲಿನಲ್ಲಿ ನಂಜು ಇರಲೇಬೇಕು. ವಿಷ ಏನಿದು, ಇದರಲ್ಲಿ ನಂಜಿದೆಯಲ್ಲ ವಿಷ, ಹಾವು ಯಾಕೆ ಕಚ್ಚಬೇಕು, ಹಾವು ಕಚ್ಚಿದ್ರೆ ಯಾಕೆ ಸಾಯ್ಬೇಕು, ಅದರಲ್ಲಿ ಯಾಕೆ ವಿಷ ಇರಬೇಕು, ಅದರಲ್ಲಿ ಅಮೃತ ಇರಬಾರ್ದಕ್ಕೆ, ಹಾಗೆಲ್ಲ ಪ್ರಶ್ನೆ ಮಾಡೋಂಗಿಲ್ಲ. ಆದರೆ ಒಬ್ಬ ವ್ಯಕ್ತಿ ಈ ರೀತಿ ಮಾಡುವುದರಿಂದ ಜನಮೇಜಯ ಅಂದರೆ ನಮ್ಮಂಥ ಭಾರತ ದೇಶದ ಪ್ರಜೆಗಳೇನಿದ್ದೀವಿ ಅದರಿಂದ ನಾವು ಕೊಂಚ ವಿಚಲಿತರಾಗ್ತೀವಿ. ಒಬ್ಬ ಈ ದೇಶಕ್ಕಾಗಿ ತನ್ನನ್ನೇ ತಾನೇ ಮುಡುಪಾಗಿಟ್ಟುಕೊಂಡಂಥ, ಸರ್ವಸ್ವವನ್ನು ಪರಿತ್ಯಾಗ ಮಾಡಿ ಕೇವಲ ಮತ್ತು ಕೇವಲ ದೇಶಕ್ಕಾಗಿ ನಿಂತಂಥ ಒಬ್ಬ ವ್ಯಕ್ತಿಗೆ ಈ ರೀತಿ ಈತ ಸಗಣಿ ಏರಿಸ್ತಾ ಇದ್ದಾರಾ ಅಂತ ನರೇಂದ್ರ ಮೋದಿಯವರ ಕುರಿತಾಗಿ ಈತ ಮಾಡುವಂಥ ಆರೋಪಗಳನ್ನ ನೋಡಿದಾಗ ನಮಗೆ ಒಂದು ರೀತಿಯ ಕ್ಷೋಭೆ ಉಂಟಾಗ, ಮನೋಕ್ಷೋಭೆ ಉಂಟಾಗತ್ತೆ. ಆವಾಗ ನಾವು ಅದರ ಬಗ್ಗೆ ಚರ್ಚೆ ಮಾಡಬೇಕಾದಂಥ ಅನಿವಾರ್ಯತೆ ಉಂಟಾಗತ್ತೆ. ಹಾಗಾದರೆ ನರೇಂದ್ರ ಮೋದಿಗೆ ಈ ರೀತಿ ಆಗಲ್ವಾ? ಅದು ನಮ್ಮ ಪ್ರಶ್ನೆ. ಇವತ್ತು ನಮ್ಮ ಚರ್ಚೆಯ ವಿಷಯ ಅದು. ಇಷ್ಟೆಲ್ಲ ಅಂದರೂ ಕೂಡ ನರೇಂದ್ರ ಮೋದಿ ರಾಹುಲ್ ಗಾಂಧಿಯನ್ನು ಯಾಕೆ ಸಹಿಸುತ್ತಾರೆ? ನರೇಂದ್ರ ಮೋದಿಯನ್ನು ಅಸಹಾಯಕರ? ಖಂಡಿತವಾಗಿ ಅಲ್ಲ. ಈ ದೇಶದ ಪ್ರಧಾನಮಂತ್ರಿ ಏನು ಬೇಕಾದರೂ ಆರ್ಡರ್ ಮಾಡ್ಬೋದು, ಬಂಧನ ಮಾಡೋಂದ್ರೆ ಬಂಧನ ಮಾಡಿಸ್ಬೋದು. ಭಾರತೀಯ ಜನತಾ ಪಾರ್ಟಿ ಕಾನೂನು ಪ್ರಕೋಷ್ಠಾಗಿ ಹೇಳಿದರೆ ಎಲ್ಲ ಕಡೆ ಒಂದು ಐವತ್ತು ಕೇಸ್ ಹಾಕ್ಸ್ಬೋದು. ಬರೀ ಕೋರ್ಟ್ ಅಡ್ಡಾಡೋದ್ರೊಳಗೆ ಆತ ಹೈರಾಣಾಗಿ ಹೋಗ್ಬೇಕು, ಆ ರೀತಿ ಮಾಡ್ಬೋದು. ಜೊತೆಗೆ ಸರ್ಕಾರವೇ ಆಗಿರೋದು, ಸ್ಟೇಟ್ is a terrorist ಅಂತ ಯಾವಾಗಲೂ ಹೇಳ್ತೇನೆ. ಸರ್ಕಾರಕ್ಕೆ ಎಂಥ ಪವರ್ ಇರ್ತದೆ ಅಂತಂದರೆ, ತನ್ನ ವಿರೋಧ ವಿರುದ್ಧವಾಗಿ ಯಾವ ವ್ಯಕ್ತಿ ಧ್ವನಿ ಎತ್ತಿದಾನೋ ಆತ ಕಣ್ಣಿಗೆ ಕಾಣಲಾರ್ದಂಗೆ ಮಾಡ್ಬೋದು. ಒಬ್ಬ ಪೊಲೀಸ್ ಇರುವಂಥ ಒಂದು ಪೊಲೀಸ್ ಸ್ಟೇಷನ್ಗೆ ಒಬ್ಬ ಪೊಲೀಸ್ ಅಧಿಕಾರಿಗೆ ಇರುವಂಥ ಅತಿ ದೊಡ್ಡದಾದಂಥ ಅಧಿಕಾರ ಏನಂದರೆ, ಒಬ್ಬ ವ್ಯಕ್ತಿಯನ್ನು ಅನುಮಾನಾಸ್ಪದವಾಗಿ ಈತ ಓಡಾಡ್ತಾ ಇದ್ದಾನೆ ಅಂತ ಹಿಡ್ಕೊಂಡೋಗಿ ಒಳಗೆ ಹಾಕ್ಬೋದು. ಆಮೇಲೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು, ಅದೆಲ್ಲ ಬೇರೆ, ಹಿಡ್ಕೊಂಡಂತೂ ಹೋಗ್ಬೋದು. ಒಬ್ಬ ಪೊಲೀಸ್ಗೆ ಅಷ್ಟು ಅಧಿಕಾರ ಇದ್ದಾಗ ನರೇಂದ್ರ ಮೋದಿಯ ಬಗ್ಗೆ ಈ ಮನುಷ್ಯ ಆಡಲಾರ್ದ ಮಾತೇ ಇಲ್ಲ. ಈತ, ಈತನ ತಾಯಿ, ಜೊತೆಗೆ ಈತನ ಜೊತೆ ಇರುವಂಥ ಒಂದಿ ಮಾಗದರು, ಇವ್ರದ್ದು ಹೆಂಗಿದೆ ಅಂದರೆ ಸರ್ಕ್ಯೂಟ್ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತಂದ್ರೆ ರಾಹುಲ್ ಗಾಂಧಿ ಅವ್ರದ್ದು, ರಾಹುಲ್ ಗಾಂಧಿ ಒಂದು ವಿಷಯವನ್ನೆತ್ತಾರೆ. ಉದಾಹರಣೆಗೆ ಐದನೇ ತಾರೀಕು ನಾನು ಬಂದು ಒಂದು ಬಾಂಬ್ ಹಾಕ್ತೀನಿ ಬೆಂಗಳೂರಲ್ಲಿ ಅಂತ ರಾಹುಲ್ ಗಾಂಧಿ ಹೇಳಿದರು.
ಫಸ್ಟಿಗೆ ಒಂದನೇ ತಾರೀಕು ಅಂದರು, ಆಮೇಲೆ ಐದನೇ ತಾರೀಕು ಅಂದರು. ಅವ್ರ ಕಡೆ ಒಂದು ಅಟಮ್ ಬಾಂಬ್ ಇದೆ ಅಂತೆ, ಅದನ್ನು ಹಾಕ್ತಾರಂತೆ ಬೆಂಗಳೂರಿಗೆ ಬಂದು. ಯಾವುದೋ ಮಹದೇವಪುರ ಅನ್ನುವಂಥ ಕ್ಷೇತ್ರದಲ್ಲಿ ಹೇರಾಫೇರಿ ಆಗಿದೆ ಅಂತೆ ವೋಟರ್ಸ್ ಲಿಸ್ಟಲ್ಲಿ ಚುನಾವಣೆಯಲ್ಲಿ. ಇಲ್ಲಿವರೆಗೂ ನನಗೆ ಅರ್ಥ ಆಗದೆ ಇರೋದು ಅಂತಂದರೆ, ಇವರು ನೂರ ಮೂವತ್ತೆಂಟು ಸ್ಥಾನಗಳನ್ನು ಕರ್ನಾಟಕದಲ್ಲಿ ಗೆದ್ದಂಥ ಪಕ್ಷ ಭಾರತೀಯ ಜನತಾ ಪಾರ್ಟಿ ಆ ರೀತಿ ಮಾಡೋದಾದರೆ Congress ಸರ್ಕಾರ ಇಲ್ಲಿ ಇರ್ತಾನೆ ಇರಲಿಲ್ಲ. ತೆಲಂಗಾಣದಲ್ಲಿ Congress ಇರ್ತಿರಲಿಲ್ಲ, ಹಿಮಾಚಲ ಪ್ರದೇಶದಲ್ಲಿ Congress ಇರ್ತಿರಲಿಲ್ಲ, ತೊಂಬತ್ತೊಂಬತ್ತು ಸೀಟುಗಳು ಕೇಂದ್ರದಲ್ಲಿ ಬರ್ತಾನೆ ಇರಲಿಲ್ಲ. ಮಾಡಬೇಕು ಅಂತಲೇ ಮಾಡಿದರೆ ಸಂಪೂರ್ಣವಾಗಿ ಆಮೇಲೆ ಇವ್ರು ಎಲ್ಲಿ ಪ್ರಚಾರವನ್ನೇ ಮಾಡಬೇಕಾಗಿಲ್ಲ. ನರೇಂದ್ರ ಮೋದಿ ಹೇರಾಪೇರಿ ಮಾಡಿ ಚುನಾವಣೆ ಗೆಲ್ಲೋದಾದರೆ ಹಗಲು ರಾತ್ರಿ ಕ್ಯಾನ್ವಾಸ್ ಯಾಕೆ ಮಾಡಬೇಕು, ಏನು ಮಾಡೋದೇ ಬೇಕಾಗಿಲ್ಲ. ಆದರೆ ರಾಹುಲ್ ಗಾಂಧಿಗೆ ಇದು ಯಾವುದೂ ಅರ್ಥ ಆಗಲ್ಲ. ಅವ್ರು ಬಂದು ಇಲ್ಲಿ ಬಾಂಬ್ ಹಾಕ್ತೀನಿ ಅಂದರು. ಅವ್ರು ಬಾಂಬ್ ಹಾಕ್ತೀನಿ ಅಂದ್ಕೂಡಲೇ ಏನು ಮಾಡ್ತಾರೆ ಇವರು? ಒಂದಿ ಮಾಗಿದ್ರೆ ಹೆಂಗೆ ಕೆಲಸ ಮಾಡ್ತಾರೆ? ಆ ಕಡೆ ಕರಟಕ ದಮನಕಗಳಿದ್ದಾವೆ, ಅವು ಪತ್ರಿಕಾಗೋಷ್ಠಿ ಮಾಡ್ತವೆ. ನರೇಂದ್ರ ನಮ್ಮ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಆರು ತಿಂಗಳು ಅವರು ರಿಸರ್ಚ್ ಮಾಡಿದ್ದಾರೆ. ಮೊದಲನೇದಾಗಿ ರಾಹುಲ್ ಗಾಂಧಿ ಅನ್ನುವಂಥ ವ್ಯಕ್ತಿ ರಿಸರ್ಚ್ ಮಾಡ್ತಾರೆ ಅಂತ ಹೇಳೋದೇ ನಗೆಪಾಟ್ಲಿನ ವಿಷಯ. ಎರಡನೇದು ಅದನ್ನು ಹೇಳ್ತಾರೆ, ರಾಹುಲ್ ಗಾಂಧಿ ಅವರು ರಿಸರ್ಚ್ ಮಾಡಿದ್ದಾರೆ ಅಂತ ಇದ್ರ ಮೇಲೆ ಆರು ತಿಂಗಳು ಸತತವಾಗಿ ಒಂದು ಅದು ವಿಧಾನಸಭಾ ಕ್ಷೇತ್ರನ ಇಟ್ಟುಕೊಂಡು ಅದ್ರ ಮೇಲೆ ಆರು ತಿಂಗಳು ರಿಸರ್ಚ್ ಮಾಡಿ ಚುನಾವಣಾ ಆಯೋಗ ಯಾವ ರೀತಿಯಾಗಿ ಹೇರಾಪೇರಿ ಮಾಡಿದೆ ಅಂದರೆ ಮತಗಳನ್ನು ಇದು ಮತದಾರರ ಪಟ್ಟಿಯಿಂದ ಹೆಸರುಗಳನ್ನು ಕಿತ್ತು ಹಾಕಿದೆಯೋ ಸೇರಿಸಿದೆಯೋ ಏನೋ ಮಾಡಿದೆ ಅಂತ ಹೇಳ್ತಾರೆ ಅವರು. ಅದೇನಾಗಿದೆ ಅಂತ ನನಗೂ ಗೊತ್ತಿಲ್ಲ. ಮಾಡಿದ್ದಾರೆ, ಅದನ್ನೀಗ ಅವರು ಬೆಂಗಳೂರಲ್ಲಿ ಬ್ಲಾಸ್ಟ್ ಮಾಡ್ತಾರೆ. ಅದಾದ ಕೂಡಲೇ ಇಲ್ಲಿ DKShivakumar ಮಾತಾಡ್ತಾರೆ, ಇಲ್ಲ ಬರ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು, ಹೌದು ಅವರೆಲ್ಲ ಅದ್ರ ಬಗ್ಗೆ ರಿಸರ್ಚ್ ಮಾಡಿದ್ದಾರೆ, ಯಾವ ರೀತಿ ಚುನಾವಣಾ ಆಯೋಗ ಚುನಾವಣಾ ಸಂದರ್ಭದಲ್ಲಿ ಈ ಪಕ್ಷಪಾತಿಯಿಂದ ಚುನಾವಣೆಯನ್ನು ಪಕ್ಷಪಾತ ಧೋರಣೆಯಿಂದ ಚುನಾವಣೆ ನಡೆಸಿದೆ ಅಂತ ಅವ್ರು ತೋರಿಸ್ತಾರೆ, ನಾವೆಲ್ಲ ತಯಾರಾಗಿದ್ದೇವೆ, ಬಾಂಬ್ ಹಾಕ್ತಾರೆ. ಅಂದರೆ ಇಡೀ ಸರ್ಕಿಟ್ ಅವ್ರು ಹೇಳಿದ ಮಾತನ್ನು ಅದೇ ಪ್ರತಿಧ್ವನಿಸ್ತಾ ಹೋಗುತ್ತೆ, ಎಕೋ ಆಗ್ತಾ ಹೋಗುತ್ತೆ, ಅದನ್ನೇ ಮಾಡ್ತಾ ಹೋಗುತ್ತೆ. ರಾಹುಲ್ ಗಾಂಧಿ ಅಲ್ಲಿ ಕೂತ್ಕೊಂಡು ಇದ್ದಕ್ಕಿದ್ದ ಹಾಗೆ ಪೆಗಸಸ್ ಅಂದ್ಬಿಡ್ತಾರೆ. ಎಲ್ಲರೂ ಪೆಗಸಸ್ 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 ಅಂತ ಅವ್ರು ಎಲ್ಲರೂ ಬೆಳಗ್ಗೆ ಎದ್ದರೆ ಟ್ವೀಟ್ ಮಾಡೋದು, ಬೆಳಗ್ಗೆ ಎದ್ದರೆ ಅದನ್ನೇ ಹೇಳೋದು, ಪತ್ರಿಕಾಗೋಷ್ಠಿಯಲ್ಲಿ ಅದನ್ನೇ ಚರ್ಚೆ ಮಾಡೋದು. ನಮ್ಮ ಮಾಧ್ಯಮದವರು ಅದನ್ನೇ ಕೇಳ್ತಾರೆ, ಅವರು ರಾಹುಲ್ ಗಾಂಧಿ ಅವರು ಪೆಗಸಸ್ ಬಗ್ಗೆ ಹೇಳ್ತಾ ಇದ್ದಾರೆ, ನೀವೇನು ಹೇಳ್ತೀರಿ ಅಂತಾರೆ. ಅದಾದಮೇಲೆ ಇನ್ನೊಂದು ಯಾವುದೋ HindenburgResearch ಅಂತ ಯಾವುದೋ ಒಂದು ಕಳ್ಳ ಕಂಪ್ನಿ ಅಮೇರಿಕಾದ್ದು, ಅದ್ರ ವಿಷಯವನ್ನು ಇವ್ರು ಹೇಳ್ತಾರೆ. ಎಲ್ಲರೂ HindenburgResearch ಗೊತ್ತಾಯ್ತೇನ್ರಿ, ನರೇಂದ್ರ ಮೋದಿ ಯಾವ ರೀತಿ ಮಾಡಿದ್ದಾರೆ ಅಂತ ಗೊತ್ತೇನ್ರಿ ಅಂತ ನರೇಂದ್ರ ಮೋದಿ ಹೇಳೋದು. ಎಲ್ಲರೂ ಮಲ್ಲಿಕಾರ್ಜುನ ಮುತ್ಯಾನಿಂದ ಹಿಡಿದು ಎಲ್ಲರೂ ಎಲ್ ಐ ಸಿ ಮುಳುಗಿ ಹೋಗತ್ತೆ, ಮಲ್ಲಿಕಾರ್ಜುನ ಮುತ್ಯ ಹೇಳೋದು, ಎಲ್ ಐ ಸಿ ಮುಳುಗೋಯ್ತು, ನಿವೃತ್ತಿದಾರರು ಪಿಂಚಣಿದಾರರು ಪಾಪ ದುಡ್ಡನ್ನು ಹೂಡಿದ್ರು, ಎಸ್ ಬಿ ಐ ಮುಳುಗಿ ಹೋಯ್ತು, ಬೀದಿಗೆ ಬಂದ್ಬಿಡತ್ತೆ, ಈ ದೇಶದಲ್ಲಿರೋ ಜನ ಎಲ್ಲ ಬೀದಿಗೆ ಬಂದ್ಬಿಡ್ತಾರೆ ಅಂತ ಬೀದಿಯಲ್ಲಿ ನಿಂತು ಇವರು ಎಲ್ಲ ಭಾಷಣ ಮಾಡಿದ್ರು ರಸ್ತೆ ಉದ್ದಕ್ಕೂ. ಒಂದು ಮಾತನ್ನು ರಾಹುಲ್ ಗಾಂಧಿ ಫಸ್ಟ್ ಹೇಳ್ತಾರೆ, ಹೇಳಿದ ತಕ್ಷಣ ಎಲ್ಲರೂ ಹೇಳ್ತಾರೆ. ಇದು ಇರುವ ವ್ಯವಸ್ಥೆ, ಇದು ತಮಗೂ ಗೊತ್ತಿದೆ. ನಮ್ಮ ಮತ್ತೆ ನಾನು ಎಕ್ಸ್ಪ್ಲೇನ್ ಮಾಡಿ ಯಾವ್ಯಾವ ಸಂದರ್ಭದಲ್ಲಿ ಯಾವ ಡೇಟ್ಗೆ ಅದನ್ನೆಲ್ಲ ಸಮಯವನ್ನು ನಾವು ನೀವು ವ್ಯರ್ಥ ಮಾಡೋದು ಬೇಡ. ನರೇಂದ್ರ ಮೋದಿ ಇಷ್ಟೆಲ್ಲ ಮಾಡಿದರೆ ಯಾಕೆ ಸಹಿಸ್ತಾರೆ ಅನ್ನೋದ್ರ ಬಗ್ಗೆ ನಾ ಇವತ್ತು ತಮ್ಮ ಜೊತೆ ಚರ್ಚೆ ಮಾಡ್ತಾ ಇರೋ ವಿಚಾರ, ನಮ್ಮ ನಿಮ್ಮ ಮಧ್ಯೆ ಇದೊಂದು ಸಂವಾದ. ಸರಿ ತಪ್ಪು ಬೇರೆ ವಿಚಾರ, ಇರೋ ವಿಷಯವನ್ನು ಮಾತಾಡೋಣ. ಹಿಂಗೆ ಮಾಡಬೇಕಾ ಮಾಡಬಾರ್ದ ಅವರು ಅದು ಬೇರೆ, ಅದು ಇನ್ನೊಂದು ಸಲ ಮಾತಾಡೋಣ ಅದ್ರ ಬಗ್ಗೆ.
ಈ ರೀತಿ ವ್ಯವಸ್ಥೆ. ಈಗ ಪಾಕಿಸ್ತಾನದ ಯುದ್ಧ ಆಗ್ಬೇಕು ಅಂತ ತಿಳ್ಕೊಳ್ರಿ. ಇದ್ದಕ್ಕಿದ್ದ ಹಾಗೆ ಆಪರೇಷನ್ ಸಿಂಧೂರನ್ನ ಸ್ಥಗಿತಗೊಳಿಸ್ಬಿಟ್ರು. ಪಾಕಿಸ್ತಾನ ಮೇಲೆ ದಾಳಿ ಮಾಡಿಬಿಡ್ಬೇಕಾಗಿತ್ತು, ಪಿ ಓ ಕೆ ವಶಪಡಿಸ್ಕೊಂಡ್ಬಿಡ್ಬೇಕಾಗಿತ್ತು. ಪಾಕಿಸ್ತಾನ ಮೇಲೆ ಇನ್ನೆಂಟು ದಿವಸ ಯುದ್ಧ ಮಾಡಿಬಿಟ್ಟಿದ್ರೆ ಅವರು ಸಂಪೂರ್ಣವಾಗಿ ಹತಾಹತ ಆಗಿಬಿಡ್ತಿದ್ರು. ಸರ ಪಾಕಿಸ್ತಾನ ಸೋತು ಹೋಗೋದು, ಭಾರತವನ್ನು ಭಾರತವನ್ನು ಆಕ್ರಮಿಸ್ಕೊಂಡು ಬಿಡ್ಬೋದಿತ್ತು, ವಾಪಸ್ ಭಾರತವನ್ನು ದೋಡೋದು ಮಾಡ್ಬೋದಿತ್ತು. ಆಯಿತು, ಅಷ್ಟೆಲ್ಲ ಮಾಡಿ ಮುಂದೆ ಏನು ಮಾಡೋರು? ಪಾಕಿಸ್ತಾನದಲ್ಲಿರುವಂಥ ಇಪ್ಪತ್ತೆಂಟು ಕೋಟಿ ಮತ ಏನು ಮತಾಂಧ ಮುಸಲ್ಮಾನರಿದ್ದಾರೋ ಅವ್ರು ನಮ್ಮ ದೇಶದೊಳಗಡೆ ಸೇರಿಸ್ಕೊಂಡು ನಾವು ಇನ್ನೊಂದಿಷ್ಟು ತಾಪತ್ರಯಕ್ಕೆ ಒಳಗಾಗಬೇಕಾ? ಅಲ್ಲಿರುವಂಥ ಸಮಸ್ಯೆಗಳೆಲ್ಲ ನಮ್ಮ ಸಮಸ್ಯೆಗಳಾಗಬೇಕಾ? ಯೋಚನೆ ಮಾಡೋದು, ಸುಮ್ಮನೆ ಯೋಚನೆ ಮಾಡಿ. ಈಗ ಪಿ ಒ ಕೆ ಇದೆ, ಪಿ ಒ ಕೆ ಅನ್ನು ಸಂಪೂರ್ಣವಾಗಿ ಈ ಮತಾಂಧರು, ಆಮೇಲೆ ಭೂಗತ ಪಾತಕಿಗಳು, ಆಮೇಲೆ ಈ ಉಗ್ರಗಾಮಿಗಳು ಅವರ ಅಡ್ಡೆಯನ್ನು ಮಾಡಿದ್ದಾರೆ ಅನ್ನೋನು. It is a capital city of all the terrorists. Pakistan ಹಂಗೆ ಮಾಡಿದೆ ಅಂತ ಸಂಪೂರ್ಣವಾಗಿ ವ್ಯಾಪಿಸ್ಕೊಂಡ್ಬಿಟ್ಟಿದ್ದಾರೆ. ಒಳಗೆ ತೊಗೋತೀವಿ, ತೊಗೊಂಡು ಮಾರನೇ ದಿವಸ ಅವರೆಲ್ಲ ಸಜ್ಜನರಾಗಿ ನಮ್ಮ ಜೊತೆ ಭಾರತೀಯರು ಅಂತ ಬಾಳ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರಿಗೇನೋ ಸಮಸ್ಯೆ ಇರ್ಬೋದು, ಆ ಸಮಸ್ಯೆ ನಮ್ಗೆ ಯಾಕೆ ಬರಬೇಕು? ಅವ್ರ ಕ್ಯಾನ್ಸರ್ಗೆ ನಾವು ಅದನ್ನು ಯಾವಾಗ ಹಚ್ಕೋಬೇಕನ್ನೋ ಸಾಂಕ್ರಾಮಿಕವಾಗಿ ಅಂತ ಒಂದು ಪ್ರಶ್ನೆ ಬರುತ್ತೆ. ಚರ್ಚೆ ಮಾಡಿ, ವಿಚಾರ ಮಾಡಿ ನೋಡಿ ನಾ ಹೇಳಿದ ಮಾತನ್ನ. ಅದೇ ರೀತಿ ಇಲ್ಲಿ ರಾಹುಲ್ ಗಾಂಧಿ ವಿಚಾರಕ್ಕೆ ಬನ್ನಿ. ಅದನ್ನು ಯಾಕೆ ಮಧ್ಯೆ ತೊಗೊಂಡೆ ಅಂತ ನಿಮ್ಮ ಕೊನೆಗೆ ಅರ್ಥ ಆಗತ್ತೆ, ಪಾಕಿಸ್ತಾನ ವಿಚಾರ ಯಾಕೆ ತೊಗೊಂಡೆ ಅಂತ. ಈ ರೀತಿ ರಾಹುಲ್ ಗಾಂಧಿ ಒಂದು ದಿವಸ ಬರ್ತಾರೆ, ಇದ್ದಕ್ಕಿದ್ದ ಹಾಗೆ ನರೇಂದ್ರ ಮೋದಿ ಕಳ್ಳ ಅಂತಾರೆ. ಇನ್ನೊಂದು ದಿವಸ ಈ ಅಡ್ರೆಸ್ ಇರೋರೆಲ್ಲ ಕಳ್ಳರು ಅಂತ ಹೇಳ್ತಾರೆ. ಇನ್ನೊಂದು ದಿವಸ ಹೇಳ್ತಾರೆ ನರೇಂದ್ರ ಮೋದಿ ಇಡೀ ದೇಶವನ್ನು ಹಾಳು ಮಾಡಿಬಿಟ್ಟಿದ್ದಾರೆ, ಅದಾನಿಗಾಗೆ ದುಡಿತಾರೆ ಅಂತ ಹೇಳ್ತಾರೆ. ಇಷ್ಟೆಲ್ಲ ಆದಮೇಲೂ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನೇ ಕಾಣ್ತಾ ಇರುತ್ತೆ. ಈ ದೇಶದಲ್ಲಿ ರಾಹುಲ್ ಗಾಂಧಿ ಮಾತಿಗೆ ವಿಶ್ವಾಸಾರ್ಹತೆಯೇ ಉಳಿದಿಲ್ಲ, ಯಾರು ಇದನ್ನು ಗಂಭೀರವಾಗಿ ತಗೊಳ್ಳೋದಿಲ್ಲ. ಯಾರೋ ಒಂದಿಷ್ಟು ಮೂಢರು, ಮೂಢಾತ್ಮರು ಏನಿದ್ದಾರೆ ಅವರು ನೋಡಿ ರಾಹುಲ್ ಗಾಂಧಿ ಹೆಂಗೆ ಹೇಳಿದ್ದಾರೆ, ನರೇಂದ್ರ ಮೋದಿ ಏನು ಮಾಡ್ತಾ ಇದ್ದಾರೆ, ರಾಹುಲ್ ಗಾಂಧಿ ಹೆಂಗೆ ಹೇಳಿದ್ದಾರೆ ಹೇಳಲಿಕ್ಕೆ ಒಂದು ವರ್ಗ ಯಾವಾಗಲೂ ಇದ್ದೇ ಇರುತ್ತೆ. ಈ ಕುರಿ ಮಂದೆ, ಇದು ಕುರಿ ಮಂದೆ ಒಂದು ಕುರಿ ಹಳ್ಳದಲ್ಲಿ ಬಿದ್ದರೂ ಕೂಡ ಉಳಿದೆಲ್ಲ ಕುರಿಗಳ ತಲೆ ಎತ್ತಿ ನೋಡಿ ಅದು ಯಾಕೆ ಬಿತ್ತು ಅಂತ ಯಾರೋ ನೋಡಿ ಎಲ್ಲ ಬೀಳ್ತಾನೆ ಇರ್ತಾರೆ. ಹಾಗೆ ರಾಹುಲ್ ಗಾಂಧಿ ವಿಚಾರಕ್ಕೆ ಬಂದಾಗ ರಾಹುಲ್ ಗಾಂಧಿ ಇಷ್ಟೆಲ್ಲ ಮಾಡಿದರೂ ಕೂಡ ನರೇಂದ್ರ ಮೋದಿ ಯಾಕೆ ಸುಮ್ಮನೆ ಇರ್ತಾರೆ ಅಂದರೆ, ರಾ ನರೇಂದ್ರ ಮೋದಿ ಹೇಗೆ ಒಬ್ಬ ಅಪ್ರತಿಮ ರಾಷ್ಟ್ರಭಕ್ತನು, ಹೇಗೆ ಈ ದೇಶಕ್ಕಾಗಿ ತನ್ನನ್ನೇ ತಾನು ಸಮರ್ಪಣೆ ಮಾಡಿಕೊಂಡಿರುವಂಥ ಅಪ್ಪಟ ರಾಷ್ಟ್ರಾಭಿಮಾನಿಯೋ, ಅದರ ಜೊತೆಗೆ ಆತ ಒಬ್ಬ ರಾಜಕಾರಣಿ. ಆತ ರಾಜಕಾರಣಿ ಆಗಿಲ್ಲದೆ ಹೋಗಿದರೆ ಗುಜರಾತ್ನಂಥ ಗುಜರಾತ್, ಅಲ್ಲಿರುವಂಥ ಪಟ್ಟಭದ್ರ ಹಿತಾಸಕ್ತಿಗಳು, ಭಾರತೀಯ ಜನತಾ ಪಾರ್ಟಿ ಅಂತ ಭಾರತೀಯ ಜನತಾ ಪಾರ್ಟಿ, ಅಲ್ಲಿರುವಂಥ ಪಟ್ಟಭದ್ರ ಹಿತಾಸಕ್ತಿಗಳು, ಜೊತೆಗೆ ಗೋಧ್ರಾದಂಥ ಹತ್ಯಾಕಾಂಡ ಆದ ಮೇಲೂ ಕೂಡ ತನ್ನ ವರ್ಚಸ್ಸನ್ನು ಹಾಗೆಯೇ ಉಳಿಸಿಕೊಂಡು ಇವತ್ತಿಗೂ ಟಾಪ್ ಒನ್ ಅಂತ ಆಗಿದ್ದು ಹೇಗೆ? ಎಷ್ಟು ಜನ ಲೀಡರ್ ಇದ್ದರು ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ? ಎಷ್ಟು ಜನ ಲೀಡರ್ ಇದ್ದರು? ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರು ಅನ್ ಹೇಳೋದನ್ನು ಮೋದಿ ಅಂತ ಹೇಳ್ತಾರೆ.
ಮೋದಿ ಸರ್ಕಾರ ಅಂತ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅನ್ನೋದಕ್ಕಿಂತ ಮೋದಿ ಸರ್ಕಾರ ಅಂತ ಕರೀತಾರೆ. ಮೋದಿ ಗ್ಯಾರಂಟಿ ಅಂತ ಎಲ್ಲವಕ್ಕೂ ಮೋ ಮೋದಿಯನ್ನು ಬೆರಳು ಮಾಡಿ ತೋರಿಸ್ತಾರೆ. ಹಾಗಾದ್ರೆ ಉಳಿದ ನಾಯಕರು ಇಲ್ವಾ? ಇದ್ದಾರೆ, ಎಲ್ಲ ದೊಡ್ಡ ಹಳಬ ನಾಯಕರು ಇದ್ದಾರ? ಇದ್ದಾರೆ, ಭಾಳಷ್ಟು ಜನ ಇದ್ದಾರೆ. ಆದರೆ ನರೇಂದ್ರ ಮೋದಿಯ ವರ್ಚಸ್ ಮುಂದೆ, ನರೇಂದ್ರ ಮೋದಿಯ ಪ್ರಭಾವ ವಲಯದ ಮುಂದೆ ಅವ್ರು ಯಾರು ಏನು ಮಾಡಲಿಕ್ಕೆ ಆಗಲಾರದ ಸ್ಥಿತಿಗೆ ನರೇಂದ್ರ ಮೋದಿ ಬೆಳೆದು ನಿಂತಿದ್ದಾರೆ. ಹೇಗೆ ಬೆಳೆದು ನಿಂತರು? ಕೇವಲ ರಾಷ್ಟ್ರಭಕ್ತಿಯಿಂದ ಹಂಗೆ ಬೆಳೆದ್ಬಿಟ್ರಾ? ರಾಷ್ಟ್ರಭಕ್ತಿ ಎಲ್ಲರಿಗೂ ಇರ್ತದೆ, ನನಗೂ ಇದೆ, ನಿಮಗೂ ಇದೆ, ಎಲ್ಲರಿಗೂ ಇದೆ. ಬೇರೆ ರಾಜಕಾರಣಿಗಳ ರಾಷ್ಟ್ರಭಕ್ತಿ ಇಲ್ವಾ? ಅವ್ರಿಗೂ ಇದೆ, ಯಾಕಿಲ್ಲ, ಖಂಡಿತವಾಗಿಯೂ ಇರುತ್ತೆ. ಇನ್ನೊಂದು ಒಂದು ಚ ತಟ್ಟಗೆ ಜಾಸ್ತಿನೂ ಇದ್ದರೂ ಇರ್ಬೋದು. ಅವ್ರು ಯಾಕೆ ಅಷ್ಟು ದೊಡ್ಡ ಲೀಡರ್ ಆಗಲಿಲ್ಲ? ಯಾಕೆಂದರೆ ನರೇಂದ್ರ ಮೋದಿಗಿರುವಂಥ ಮುತ್ಸದ್ದಿತನ, ನರೇಂದ್ರ ಮೋದಿಗಿರುವಂಥ ಚಾಣಾಕ್ಷತೆ, ನರೇಂದ್ರ ಮೋದಿಗಿರುವಂಥ ಸಂಯಮ ತಾಳ್ಮೆ, ನರೇಂದ್ರ ಮೋದಿಗಿರುವಂಥ ದೂರದರ್ಶಿತ್ವ ಇವ್ಯಾವು ಅವ್ರಿಗೆ ಇರೋದಿಲ್ಲ. ಇದ್ದರೂ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಏನು ಹಂಗಂದರೆ ಏನು ಹಂಗಂದರೆ ಅಂದರೆ ನರೇಂದ್ರ ಮೋದಿಗೆ ಎದುರುಗಡೆ ಒಬ್ಬ ರಾಜಕಾರಣಿಯಾಗಿ ಮಾತಾಡೋದು ನಾನು, ಎದುರುಗಡೆ ಒಂದು ಅತ್ಯಂತ ಅಪಸವ್ಯದಿಂದ ಕೂಡಿದಂಥ, ದಡ್ಡಾತಿ ದಡ್ಡರಿಂದ ಒಳಗೊಂಡಂಥ, ಮೂರ್ಖಾತಿ ಮೂರ್ಖರಿಂದ ಸೇರಿದಂಥ, ಯಾವುದೇ ಸಂಘಟನಾತ್ಮಕ ವ್ಯೂಹವನ್ನು ರಚಿಸಲಿಕ್ಕೆ ಸಾಧ್ಯ ಆಗಲಾರದಂಥ, ಚುನಾವಣೆಯನ್ನು ಎದುರಿಸಲಿಕ್ಕೆ ಹೆದರುವಂಥ, ಪದೇ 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 ಆರೋಪಗಳನ್ನೇ ಮಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡುವಂಥ, ಸಂಘಟನೆಯ ಬಗ್ಗೆ ಆಲೋಚನೆಯನ್ನೇ ಮಾಡಲಾರದಂಥ, ಕೌಶಲ್ಯ ಇರಲಾರದಂಥ ವಿರೋಧ ಪಕ್ಷ ಎದುರುಗಡೆ ಇರಲಿ ಅಂತ ಅವರ ರಾಜಕಾರಣಿ, ನರೇಂದ್ರ ಮೋದಿ ಒಳಗಡೆ ಇರುವಂಥ ರಾಜಕಾರಣಿ ಹೇಳ್ತಾ ಇರ್ತಾನೆ. ನೀನು ಈ ರೀತಿ ಇಡೋ ಅವ್ರನ್ನ, ಅವ್ರು ಇನ್ನೊಂದು ನೂರು ವರ್ಷ ಕಾಲ ಅವ್ರ ಅಧಿಕಾರಕ್ಕೆ ಬರೋದಿಲ್ಲ, ಇದೇ ರೀತಿ ಮಾತಾಡ್ಕೊಂಡಿರ್ತಾರೆ. ಮಾತಾಡ್ಕೊಂಡಿರೋರು ಯಾವತ್ತೂ ಕೆಲಸ ಮಾಡೋದಿಲ್ಲ. ಅವರು ಪ್ರತಿ ದಿವಸ ಒಂದು ಆರೋಪವನ್ನು ಹುಡುಕ್ತಾರೆ. ಒಂದು ದಿವಸ ಪೆಗಸಸ್ ಅಂತಾರೆ, ಒಂದು ದಿವಸ HindenburgResearch ಅಂತಾರೆ, ಇನ್ನೊಂದು ದಿವಸ ಎಸ್ ಬಿ ಐ ಸ್ಕ್ಯಾಮ್ ಅಂತಾರೆ, ಇನ್ನೊಂದು ದಿವಸ ಇನ್ನೊಂದು ಯಾವುದೋ ಸ್ಕ್ಯಾಮ್ ಅಂತಾರೆ, ಇನ್ನೊಂದು ಸೆಬಿ ಸ್ಕ್ಯಾಮ್ ಅಂತಾರೆ, ಒಂದು ಅದಾನಿ ಸ್ಕ್ಯಾಮ್ ಅಂತಾರೆ, ಅನಿಲ್ ಅಂಬಾನಿ ಸ್ಕ್ಯಾಮ್ ಅಂತಾರೆ. ಬರೀ ಸ್ಕ್ಯಾಮ್ ಹೆಸರು ಹೇಳ್ತಾ ಇರ್ತಾರೆ. ಅದರಿಂದ ನಿನ್ನ ಪ್ರಭಾವ ವಲಯಕ್ಕೇನು ನಷ್ಟ ಆಗೋದಿಲ್ಲ. ಯಾಕೆಂದರೆ ನೀನು ಪ್ರಾಮಾಣಿಕ ಅಂತ ಈ ದೇಶಕ್ಕೆ ಸಾಬೀತು ಮಾಡಿ ಮೂರು ಕಾಲ ಪ್ರಧಾನಮಂತ್ರಿ ಆಗಿಬಿಟ್ಟಿದೀಯಾ ಅಂತ ನರೇಂದ್ರ ಮೋದಿ ಒಳಗಡೆ ಇರುವ ರಾಜಕಾರಣಿ ನರೇಂದ್ರ ಮೋದಿ ಹೇಳ್ತಾ ಇರ್ತಾರೆ. ಅದಕ್ಕೆ ಸಲ್ಲಿಸಬೇಕಾದಂಥ ಪೆನಾಲ್ಟಿ ಏನು, ದಂಡ ಏನು? ಎದುರುಗಡೆ ಇರುವಂಥ ಒಬ್ಬ ಅಬದ್ಧ ವ್ಯಕ್ತಿ, ಅಪ್ರಬುದ್ಧ ವ್ಯಕ್ತಿ, ಬಾಲಬುದ್ಧಿ ಬೈತಾ ಇರ್ತಾನೆ. ಬೆಳಿಗ್ಗೆ ಎದ್ದರೆ ಹಂಗಾಗಿದೆ ಹಿಂಗಾಗಿದೆ, ಕೋರ್ಟೇ ಸರಿಯಿಲ್ಲ. ಕೋರ್ಟ್ ಬೈದ ತಕ್ಷಣ ಕೋರ್ಟ್ ಸರಿಯಿಲ್ಲ ಅಂತ, ಚುನಾವಣೆಯಲ್ಲಿ ಸೋತ ತಕ್ಷಣ ಚುನಾವಣಾ ಆಯೋಗ ಸರಿ ಇಲ್ಲ ಅಂತ, ಯಾರೋ ಸಿ ಬಿ ಐನವ್ರು ರೇಡ್ ಮಾಡಿದರೆ ಸಿ ಬಿ ಐ ಸರಿ ಇಲ್ಲ ಅಂತ, ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟು ದಾಳಿ ಮಾಡಿದ ತಕ್ಷಣ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟ್ ಸರಿ ಇಲ್ಲ. ಯಾವುದೇ ದೇಶದಲ್ಲಿ ಕೆಲಸ ಮಾಡುವಂಥ ಆರ್ಗನೈಸೇಷನ್ ಇದಾವೋ ಅವೆಲ್ಲ ಸರಿ ಇಲ್ಲ ಅಂತ ಬೇಕೊಂಡು ಓಡಾಡ್ತಾ ಇರ್ತಾರೆ. ಇದು ನರೇಂದ್ರ ಮೋದಿಗೆ ಲಾಭದ ರೀತಿಯಲ್ಲಿ ಕಾಣುತ್ತೆ. ದೇಶಕ್ಕೊಂದು ಅತ್ಯಂತ ಪ್ರಭಾವಿಯಾದಂಥ ವಿರೋಧ ಪಕ್ಷ ಇರಬೇಕು, ದೇಶದಲ್ಲೊಂದು ಮುತ್ಸದಿಯಾದಂಥ ಒಬ್ಬ ನರೇಂದ್ರ ಮೋದಿ ಎದುರುಗಡೆ ಇರಬೇಕು, ಆತ ನರೇಂದ್ರ ಮೋದಿ ಲೋಪಗಳನ್ನು ಹೇಳಬೇಕು ಅನ್ನುವಂಥ ವಿದ್ ವಿಚಾರಧಾರೆ ಸಿದ್ಧಾಂತ ಎಷ್ಟು ಸರಿಯೋ ಅಷ್ಟೇ ಸರಿಯಾದದ್ದೇನು ಅಂದರೆ, ನರೇಂದ್ರ ಮೋದಿ ಸ್ಥಾನದಲ್ಲಿ ನಿಂತು ತನ್ನ ಪಕ್ಷ ಇನ್ನಷ್ಟು ಪ್ರಭಾವಿ ಆಗಬೇಕು, ಹಿಂದುತ್ವ ಪ್ರಖರವಾಗಿ ಬೆಳಿಬೇಕು, ಭಾರತೀಯ ಜನತಾ ಪಾರ್ಟಿ ಸದೃಢ ಆದರೆ ಅದನ್ನು ಸಾಧಿಸಲಿಕ್ಕೆ ಸಾಧ್ಯ, ನಾವು ಅಂದ್ಕೊಂಡಿರುವ ಅಜೆಂಡಾ ಎಲ್ಲವನ್ನೂ ನಾವು ಈ ದೇಶಕ್ಕೆ ಮಾಡಿ ತೋರಿಸ್ಬೇಕು ಎರಡು ಸಾವಿರದ ನಲವತ್ತೇಳರಲ್ಲಿ ಅಂತಂದರೆ ಅದಕ್ಕೆ ಈ ರೀತಿಯಾದಂಥ ಕುಬ್ಜವಾದಂಥ ಅಂಗವಿಕಲ ಬುದ್ಧಿಮಾಂದ್ಯ ವಿಪಕ್ಷ ಇರಬೇಕು ಅಂತ ನಿರೀಕ್ಷೆ ಮಾಡೋದ್ರಲ್ಲಿ ಯಾವ ತಪ್ಪಿದೆ? ಜೈಲಿಗೆ ಹಾಕಿಬಿಟ್ರು ಅಂತ ಹೇಳಿರಿ, ಆಯ್ತಪ್ಪ, ರಾಹುಲ್ ಗಾಂಧಿನ ಜೈಲಿಗೆ ಹಾಕ್ಬಿಟ್ರು. ಇಡೀ ದೇಶದ ಬಗ್ಗೆ, ದೇಶದ ಜನರಿಗೆ ಆತನ ಬಗ್ಗೆ ಒಂದು ರೀತಿ ಅನುಕಂಪ ಶುರುವಾಗುತ್ತೆ. ಗೊತ್ತಿಲ್ಲದೆ ಆಗುವಂಥದ್ದು. ಭಾರತೀಯರಿಗೆ ಇರುವಂಥ ಮಾನವೀಯತೆಯ ಸೆಲೆ ಇದೆಯಲ್ಲ, ಅದನ್ನು ನೀವು ಸುಮ್ಮನೆ ಅಳೆಯೋಕ್ಕೆ ಸಾಧ್ಯ ಇಲ್ಲ. ಹೋದ್ರೋಗ್ಲಿ ಬಿಡು ಅನ್ನೋದಿಲ್ಲ. ಮೊನ್ನೆ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಅಂದಾಗ ಮರುಗಿದವ್ರು ಎಷ್ಟು ಜನ ಸುಮ್ಮನೆ ಆಲೋಚನೆ ಮಾಡಿ ನೋಡಿ, ಥೋ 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 ಜೀವನ ಹಾಳು ಮಾಡ್ಕೊಂಡ್ಬಿಟ್ಟ ಅಂತಾರೆ. ಇದು ಮನುಷ್ಯ, ಭಾರತೀಯರ ಹಿಂದೂಗಳ ಮನಸ್ಥಿತಿ ಇದು. ರಾಹುಲ್ ಗಾಂಧಿ ಜೈಲಿಗೆ ಹೋಗ್ತಾರೆ, ಜೈಲಿಂದ ಹೊರಗಡೆ ಬರ್ತಾರೆ, ಬಂದ ಕೂಡ ಹೀರೋ ಆಗ್ಬಿಡ್ತಾರೆ ಅವರು. ಬರ್ಕೊಳ್ಳಿ ಯಾವತ್ತಿದ್ರು ನೀವು. ಹೇಳ್ತಾ ಕೃಷ್ಣ ಕಾರಸ್ಥಾನ ಅಂದ್ಬಿಟ್ಟು ಕೃಷ್ಣ ಜನ್ಮಸ್ಥಾನಕ್ಕೆ ಹೋದವರು ಹೊರಗಡೆ ಬಂದಮೇಲೆ ಎಲ್ಲ ಲೀಡ್ರೇ ಆಗಿರೋದು. ಹೋಗಿ ಬಂದ ಮೇಲೆ ಅವ್ರು ಭಾಳ ದೊಡ್ಡ ನಾಯಕರಾಗಿ ಹೊರಹೊಮ್ತಾರೆ ಅನ್ನೋದ್ರ ಬಗ್ಗೆ ಅನುಮಾನ ಬೇಡ. ಎರಡನೇದು ಅವ್ರ ಬಗ್ಗೆ ಸಿಂಪತಿ ಉಂಟಾಗತ್ತೆ. ಆತ ಪ್ರಬಲ ಆಗಬಾರದು ಅನ್ನೋಂಥ ಕೆಟ್ಟ ಮನಸ್ಥಿತಿ ಅಂತ ಹೇಳೋದಿಲ್ಲ ನಾನು. ಆತ ಹೇಗಿದ್ದಾನೆ ಹಾಗೆ ಬಿಡಬೇಕು ಅನ್ನೋದು ಕೂಡ ಚಾಣಕ್ಯ ನೀತಿ. ಅದನ್ನು ನರೇಂದ್ರ ಮೋದಿಯವರು ಸರ್ವಥಾ ಪಾಲಿಸ್ತಾ ಇದ್ದಾರೆ ಅಂತ ನನಗನ್ಸತ್ತೆ. ನರೇಂದ್ರ ಮೋದಿಯವರ ಮನಸ್ಥಿತಿ ಏನಿದೆ ನಾನು ಪರಕಾಯ ಪರಕಾಯ ಪ್ರವೇಶ ಮಾಡಿ ನೋಡಲಾರೆ. ಆದರೆ ವಸ್ತುಸ್ಥಿತಿಯ ಬಗ್ಗೆ ಸೂಕ್ಷ್ಮಗ್ರಾಹಿಯಾಗಿ ಇದನ್ನೆಲ್ಲ ಗಮನಿಸಿದರೆ ಇದರ ಹಿಂದೆ ಇಂಥದ್ದೊಂದು ಚಾಣಾಕ್ಷತೆ ಇರಲಿಕ್ಕೆ ಸಾಧ್ಯವಾ? ತಮಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.